ನಮಸ್ತೆ, ನಿಮ್ಮ ಜಾತಕ ನೋಡಿಕೊಳ್ಳಿ. ಚಂದ್ರ ಯಾವ ರಾಶಿಯಲ್ಲಿದ್ದಾನೆ ಅದರ ಗುಣ ಪರಿಣಾಮ ತಿಳಿಯಿರಿ. ಚಂದ್ರ ಮೇಷರಾಶಿಯಲ್ಲಿದ್ದರೆ ನೀವು ಪ್ರವಾಸ ಅಂದರೆ ಟ್ರಾವೆಲ್ ಇಷ್ಟಪಡ್ತೀರಾ. ಶೂರರು, ಆತ್ಮಗೌರವ, ಚಪಲ, ಶಾಕಾಹಾರದಲ್ಲಿ ಪ್ರೀತಿ, ಉಗುರು ಸ್ವಲ್ಪ ತೊಂದರೆ ಕೊಡಬಹುದು. ವೃಷಭ ಸುಂದರರು, ಉದಾರಿಗಳು, ಚಂಚಲ ಬುದ್ಧಿ, ತಾಳ್ಮೆ, ಊಟ ಪ್ರಿಯರು, ಕಫ ಪ್ರಕೃತಿ, ಸುಖವುಳ್ಳವರು. ಮಿಥುನ ವಿದ್ಯೆ, ಸ್ತ್ರೀಲೋಲ, ಹಾಸ್ಯ, ಚುರುಕು ಬುದ್ಧಿ, ಮಾತುಗಾರರು, ದ್ಯೂತ, ಸಾಲ, ಸೂಕ್ಷ್ಮಗ್ರಾಹಿ. ಕರ್ಕದಲ್ಲಿ ಚಂದ್ರ ಕರ್ಕದಲ್ಲಿದ್ದರೆ ವಿವೇಕಿಗಳು, ಮೋಹಕ, ಸುಂದರರಾಗಿರ್ತೀರ. ಒಳ್ಳೆಯ ಮನೆ, ಗಿಡ್ರು ಅಂದರೆ ಸ್ವಲ್ಪ ಉದ್ದ ಇರೋರು, ಗಿಡ್ರ ಕುಳ್ಳು ಕುಳ್ಳಗಿರ್ತೀರ. ಜ್ಯೋತಿಷ್ಯ ಇಷ್ಟಪಡ್ತೀರಾ, ಕಲಿಯಬಹುದು. ಉತ್ತಮ ಜನರ ಸ್ನೇಹ ಪಡೆದಿ ಪಡೆದಿರುತ್ತೀರಾ. ನದಿ ಸಮುದ್ರದಲ್ಲಿ ಆಸಕ್ತಿ ಇರುತ್ತದೆ. ಸಿಂಹದಲ್ಲಿ ಚಂದ್ರ ಇದ್ದರೆ ಗರ್ವ, ಧೈರ್ಯ, ಮಾಂಸಾಹಾರಿ, ಅರಣ್ಯ ಸಂಚಾರ, ಖುಷಿ, ಒಳ್ಳೆಯ ಮನೆತನ ಇರುತ್ತದೆ. ಹಲ್ಲು ನೋವು ಬರಬಹುದು, ಧಾರಾಳಿಗಳು ಆಗಿರ್ತೀರ. ಚಂದ್ರ ಕನ್ಯದಲ್ಲಿದ್ದರೆ ಒಳ್ಳೆಯ ಮಾತುಗಾರಿಕೆ ಕೊಡುತ್ತಾನೆ, ಬುದ್ಧಿವಂತರು ಆಗಿರ್ತೀರಾ, ಧನವಂತರು, ಶಾಸ್ತ್ರ ಓದಿದವರು, ಸುಖಿಗಳು, ಆಲಸಿ ಸ್ವಲ್ಪ ಶೀಲವಂತರು. ಚಂದ್ರ ತುಲದಲ್ಲಿದ್ದರೆ ದೇವರು, ಧರ್ಮ, ನಂಬಿಕೆ ಉಳ್ಳವರು, ಉದ್ದ ಮೂಗು, ಉತ್ತಮವಾದ ವಿಚಾರ, ಉಪಕಾರಿ ಬುದ್ಧಿ, ಕುಶಲರು, ವಿಶ್ವಾಸಿಗಳು. ವೃಶ್ಚಿಕದಲ್ಲಿ ಚಂದ್ರ ಇದ್ದರೆ ವಿಶಾಲ ಕಣ್ಣು ಇರುತ್ತೆ, ಆದರೆ ಸ್ವಲ್ಪ ಕ್ರೂರತನ, ಮತ್ಸರ, ಅಸುಖಿ, ರೋಗಬಾಧೆ ಇರುತ್ತದೆ. ಸರ್ಕಾರದ ಗೌರವ, ಕೆಟ್ಟ ಕೆಲಸ ನೀವು ಬಿಡಬೇಕು. ಧನು ಕವಿ, ಹೊಗಳಿಕೆ ಪ್ರಿಯರು, ಅಂದರೆ ಯಾವ ಕೆಲಸನೂ ಹೊಗಳಿದರೆ ಮಾಡಿಕೊಡ್ತೀರ. ಸುಖ ದಾಂಪತ್ಯ ಇರುತ್ತದೆ, ಉಪಕಾರಿ, ಆಸ್ತಿ ಬರಬಹುದು. ಮಕರ ಹೆಂಡತಿ, ಗಂಡ ಅಂತ ಮಕ್ಕಳನ್ನು ತುಂಬ ಪ್ರೀತಿಸ್ತೀರಾ. ತಂತ್ರ, ಯುಕ್ತಿ, ವಿವೇಕಶಾಲಿ, ತುಂಬ ಸುಂದರವಾದ ಕಣ್ಣು ಉಳ್ಳವರು. ಕುಂಭ ಉತ್ತಮ ದೇಹ, ಉಲ್ಲಾಸ, ಸ್ನೇಹಿತರಲ್ಲಿ ಪ್ರೀತಿ, ಕೋಪ, ಕಲಾವಂತರು ಆಗಿರ್ತೀರಾ. ಮೀನ ಪ್ರೀತಿ, ಪಂಡಿತ, ಸಾಹಸಿ, ವ್ಯಾಪಾರಿ, ಹೊಳೆಯುವ ಮೈಕಾಂತಿ. ಚಂದ್ರ ನಿಮಗೆ ವೀಕ್ ಆಗಿದ್ದರೆ ಈ ಮಂತ್ರ ಜಪ ಮಾಡಿ ಒಳ್ಳೆಯದಾಗುತ್ತದೆ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ ಹತ್ತು ಸಾವಿರ ಜಪ ದಿನವೂ ಮಾಡಬಹುದು, ಇಲ್ಲ ಸೋಮವಾರ ಮಾಡಿ. ಶಿವನಿಗೆ ಹಾಲಿನ ಅಭಿಷೇಕ ಮಾಡಿಸಿ ಒಳ್ಳೆಯದಾಗುತ್ತದೆ.